ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಶ್ರೀ ಸಿದ್ದನಕೊಳ್ಳ ಪುಣ್ಯಕ್ಷೇತ್ರದಲ್ಲಿ ಮಹಾತಪಸ್ವಿ ಪರಮಪೂಜ್ಯ ಸಿದ್ದಪ್ಪಜ್ಜನವರ ಆಶೀರ್ವಾದದಿಂದ ಪ್ರತಿನಿತ್ಯ ಅನ್ನದಾಸೋಹ ನಡೆಯುತ್ತಿದೆ. ಇಂತಹ ಪುಣ್ಯ ಭೂಮಿಯಲ್ಲಿ ಸಿದ್ದಶ್ರೀ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನೋತ್ಸವ ಎರಡ್ ಸಾವಿರದ ಇಪ್ಪತ್ತಾರು ನಡೆಯಲಿದೆ ಎಂದು ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಜನವರಿ ಹದಿನಾಲ್ಕರಂದು ಸಿದ್ದಶ್ರೀ ರಾಷ್ಟ್ರೀಯ ಚಲನಚಿತ್ರೋತ್ಸವ ಹಾಗೂ ಸಿದ್ದಶ್ರೀ ರಥೋತ್ಸವ, ಜನವರಿ ಹದಿನೈದರಂದು ಸಿದ್ದಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಹಾಗೂ ಜನವರಿ ಹದಿನಾರರಂದು ಸಮಾರೋಪ ಸಮಾರಂಭ ಏರ್ಪಡಿಸಲಾಗಿದೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು. ವರದಿ ಕಮಲೇಶ್ ಹಡಪದ್, ಇಳಕಲ್.
ಬರೀ ಫೋನಲ್ಲಿ ಹೇಳಿದ್ದಕ್ಕೆ ಬಂದಿದ್ದೀರಿ ಅಂದರೆ ನಿಜವಾಗ್ಲೂ ನಿಮಗೆ ನಾವು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಎಷ್ಟೋ ಜನ ಬರ್ರಿ ಬರ್ರಿ ಅಂದರೂ ಬರೋಲ್ಲ, ಆದರೆ ನಮ್ಮ ಮಠದ ಮೇಲೆ ಅಭಿಮಾನ ಇಟ್ಕೊಂಡು ನೀವು ಬರೀ ಒಂದು ಫೋನಲ್ಲಿ ನೀವೆಲ್ಲ ಬಂದು ನಮ್ಗೆ ಈ ಒಂದು ಸಹಾಯ ಸಹಕಾರ ಕೊಡೋದು ನೋಡಿದರೆ ನೀವೇ ನಮ್ಮ ಪಾಲಿನ ಸಿದ್ದಪ್ಪಜ್ಜರ ಅಂತ ಅನಿಸುತ್ತೆ ನಮಗೆ. ಅದಕ್ಕೆ ನಾವೆಲ್ಲರೂ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಉತ್ಸವ ಕುರಿತು ಅಥವಾ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕುರಿತು ಏನಾದರೂ ಸಲಹೆ ಸೂಚನೆಗಳಿದ್ದರೆ ಪತ್ರಕರ್ತರು ಹಾಗೂ ಮಾಧ್ಯಮದವರು ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾವು ಕೊಡ್ತೀವಿ. ಈಗ ರಾಜ್ಯ ಪ್ರಶಸ್ತಿ ಒಂದು ಅನೌನ್ಸ್ ಮಾ ಇನ್ನೂ ಮಾಡಿಲ್ಲ, ಬಟ್ ಅದನ್ನು ಆಲ್ರೆಡಿ ಇದಾಗೈತಿ. ನೆಕ್ಸ್ಟ್ ಐದನೇ ತಾರೀಕಿಗೆ ಕೊಡ್ತೀವಿ, ಅವತ್ತೇ ಅನೌನ್ಸ್ ಮಾಡ್ತೀವಿ. ಎರಡು ಒಮ್ಮಕ್ಲೆ ಒಂದು ಡಿಸ್ಕ್ಲೋಸ್ ಮಾಡೋದು ಬೇಡ, ಹೌದಿಲ್ಲ? ಐದನೇ ತಾರೀಕಿಗೆ ನಾವು ಭಿತ್ತಿಪತ್ರ ಸಮೇತ ಮತ್ತು ಇನ್ವಿಟೇಷನ್ ಕಾರ್ಡ್ ಸಮೇತ ನಿಮಗೆ ಇಲ್ಲೇ ಪ್ರೆಸ್ ಮೀಟ್ ಮಾಡ್ತೀವಿ. ಅವಾಗ ಕೂಡ ತಾವೆಲ್ಲರೂ ಸಹಕಾರ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಮತ್ತು ಈಗ ಈ ರೂಪರೇಷೆಗಳ ಬಗ್ಗೆ ಅಂತಂದರೆ, ಈ ಹೋದ ವರ್ಷದಿಂದ ನಾವು ಎರಡು ದಿವಸ ಮಾಡ್ತಾ ಇದ್ದೀವಲ್ಲ, ಈಗ ನಮಗೊಂದು ಸ್ವಲ್ಪ ಎಕ್ಸ್ಟೆಂಡ್ ಆಗಿದ್ದರಿಂದ ಭಾಳ ಇದಾಗುತ್ತೆ ಅಂತೇಳಿ, ಆದರೆ ಜನದ ಒತ್ತಾಯದ ಮೇರೆಗೆ ಮೂರು ದಿವಸ ಮಾಡಿರಿ ಅಂತ ನಿಂತಾವೆ ಈಗ ಮತ್ತೆ.
ಮಹಾ ತಪಸ್ವಿ ಸಿದ್ದಪ್ಪಜ್ಜನವರ ಸಿದ್ದನ ಕೊಳ್ಳದ ಬಗ್ಗೆ ಹೇಳಂಗೆ ಇಲ್ಲ. ಯಾಕೆ ಅಂದರೆ ಇದು ಬಹಳ ಮಹಾ ತಪಸ್ವಿ ಅನ್ನೋ ಪದಗಳಲ್ಲೇ ನಾವು ಹೇಳಬಹುದು. ಅನ್ನದಾಸೋಹ ಅಂದರೆ ಯಾರೇ ಹಸಿವು ಅಂತ ಬಂದಾಗ ಹಗಲಾಗಲಿ ರಾತ್ರಿ ಆಗಲಿ ಎಲ್ಲಾದರೂ ಹೋಟೆಲ್ಗಳು ಬಂದದ ಅಂದ್ರೂ ಈ ಮಠದೊಳಗೆ ಇಪ್ಪತ್ನಾಲ್ಕು ಗಂಟೆ ಊಟದ ವ್ಯವಸ್ಥೆ ಇದೆ. ಎರಡನೇದು, ಶಿಕಾರಿಪುರದಿಂದ ಇಲ್ಲಿಗೆ ಹೆಂಗೆ ಒಡನಾಟ ಅಂದರೆ ಪರಮ ಪೂಜ್ಯರು ಮುಂದೆ ಒಂದು ಒಳ್ಳೇದಾಗ್ತದೆ ಅಂತ ಹೇಳಿದರು. ಅದಾದಮೇಲೆ ನಾನು ಈ ಸರ್ಕಾರದೊಳಗೆ ನಾಮಿನೇಟೆಡ್ ಮೆಂಬರ್ ಕೂಡ ಆದೆ. ಅದು ಪರಮ ಪೂಜ್ಯರ ಪವಾಡ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾನು ಶಿಕ್ಷಣ ಕ್ಷೇತ್ರದೊಳಗಾಗಿರ್ಬೋದು, ಅಜ್ಜವರ ಆಶೀರ್ವಾದದಿಂದ ಬೆಳೀತಾ ಇದ್ದೀನಿ. ಇನ್ನೂ ಮುಂದೆ ಅಜ್ಜವರ ಆಶೀರ್ವಾದ ಈ ಸಮಾಜಕ್ಕೆ ಬೇಕು. ಯಾಕಂದರೆ ಗುರುವಿನ ಗುಲಾಮನಾಗು ದೊರೆಯುವುದಯ್ಯ ಮುಕುತಿ ಅಂದ ರೀತಿ ಒಬ್ಬ ಗುರುವಿನ ಆಶೀರ್ವಾದ ಇದ್ದರೆ ಗುರಿ ಮುಟ್ಟೋದೇನು ದೊಡ್ಡದಲ್ಲ ಅನ್ನೋದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಅದೇ.
ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ಲೋಕೇಶ್ ವಿದ್ಯಾಧರ ಅಂತೇಳಿ. ನಾನು ಕಳೆದ ಎರಡು ವರ್ಷಗಳಿಂದ ನಮ್ಮ ಸಿದ್ಧನ ಶ್ರೀ ಪೂಜ್ಯರಾದ ಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಆಶೀರ್ವಾದ ಪಡೆಯಲು ಬರ್ತಾನೆ ಇದ್ದೇನೆ. ಹಾಗೆ ಈ ವರ್ಷ ಕೂಡ ಬರ್ತಾನೆ. ಮತ್ತು ನಾನು ಇಲ್ಲಿ ಒಂದು ಕಮಿಟಿ ಸದಸ್ಯನಾಗಿ ಸೇವೆ ಸಲ್ಲಿಸಬೇಕು ಅಂತ ಅದು ಅಜ್ಜರ ಆಶೀರ್ವಾದದಿಂದ ನಾನು ಅದನ್ನು ಮಾಡ್ತಾ ಇದ್ದೇನೆ. ನಾನು ಒಂದು ಒಬ್ಬಟ್ಟು ಅನ್ನೋ ಸಿನಿಮಾನ ನಿರ್ಮಿಸಿ ನಿರ್ದೇಶಿಸಿದ್ದೆ. ಅದು ಅಜ್ಜನ ಆಶೀರ್ವಾದದಿಂದ ಒಂದು ಮಟ್ಟಕ್ಕೆ ತಲುಪಿದೆ. ಮತ್ತು ಈಗ ಮುಂದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀನಿ. ಸೊ ಅದಕ್ಕೆ ಅಜ್ಜನ ಸಂಪೂರ್ಣ ಸಹಕಾರ, ಪ್ರೋತ್ಸಾಹ ಇದೆ. ಅದನ್ನು ಈ ಸಿದ್ದನಕೊಳ್ಳ ಕ್ಷೇತ್ರದಲ್ಲೇ ಮಾಡಬೇಕು ಅನ್ನೋ ಒಂದು ಆ, ವ್ಯವಸ್ಥೆ ಕೂಡ ಮಾಡ್ಕೊತಾ ಇದ್ದೀವಿ.
ಸುಮಾರು ನಲವತ್ತೈದು ಸಿನಿಮಾ ಬಂದಿದ್ದು ಹೋದ ಸಾರಿ. ಆದರೆ ನಾವು ಆಯ್ಕೆ ಮಾಡಿ ಹದಿನೆಂಟು ಸಿನಿಮಾಗಳನ್ನು ಮಾತ್ರ ನಾವು ಪ್ರದರ್ಶನಕ್ಕೆ ಅವಕಾಶ ಕೊಟ್ಟಿದ್ವಿ. ಈ ಸಾರಿ ಈಗಾಗಲೇ ಆ, ತಾವು ಆ, ಪ್ರಚಾರವನ್ನು ಮಾಡಿಬಿಟ್ಟಿದ್ರಿ. ನಿನ್ನೆ ಮೊನ್ನೆ ಇವತ್ತು ಪತ್ರಿಕೆಗಳಲ್ಲಿ ಬಂದಿದ್ದಾವೆ. ಆ, ಮೊದಲು ನಮ್ಮ ಶ್ರೀಮಠದ ಪರವಾಗಿ, ಅಜ್ಜರ ಪರವಾಗಿ ಮತ್ತು ನಾವು ಜಾತ್ರಾ ಈ ನಮ್ಮ ಚಲನಚಿತ್ರೋತ್ಸವದ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಆ, ಯಾಕಂದರೆ ಈ ಕ್ಷೇತ್ರದಲ್ಲಿ ಏನೇ ಕಾರ್ಯಗಳು ನಡೆದರೂ ಅದು ಪ್ರಚಾರ ಆಗಬೇಕಾಗಿ ತಮ್ಮಿಂದ. ಹಾಗಾಗಿ ಆ ಹೆಚ್ಚು ಆ, ಪ್ರಚಾರವನ್ನು ಕೊಡೋದ್ರ ಮುಖಾಂತರವಾಗಿ ಇವತ್ತು ರಾಜ್ಯ ಹೊರ ರಾಜ್ಯಗಳಲ್ಲಿ ಕೂಡ ನಮ್ಮ ಸಿದ್ದನಕೊಳ್ಳ ಹೆಚ್ಚು ಪ್ರಸಿದ್ಧಿಯಾಗಲಿಕ್ಕೆ ಕಾರಣ ಅಂತಂತಂದ್ರೆ ತಾವುಗಳು. ತಾವು ಏನು ಬರೀತೀರೋ ಅದು ಜನಗಳಿಗೆ ಮುಟ್ತೈತಿ. ಹಾಗಾಗಿ ಅಜ್ಜರ ಆಶೀರ್ವಾದ ಅಲ್ಲಿಯವರೆಗೆ ಅದು ತಲುಪಲಿಕ್ಕೆ ಕಾರಣ ಆಗ್ತಕ್ಕಂತಹದ್ದು. ಯಾಕಂದ್ರೆ.
ಒಂದೆರಡು ಮಾತಾಡ್ತೀನಿ. ಲೋಕೇಶ್ ಸರ್ ಯಾವಾಗಲೂ ಹೇಳ್ತಾ ಇದ್ರು ಗುರುಗಳ ಬಗ್ಗೆ, ಈ ಜಾಗದ ಬಗ್ಗೆ. ಇಲ್ಲಿಗೆ ಬಂದಾಗ ಕಾಲಿಟ್ಟಾಗ ಗೊತ್ತಾಯಿತು ಎಷ್ಟು ಅದ್ಭುತವಾದ ಪ್ರದೇಶ ಇದು. ಇದು ಗುರುಗಳಿಗೆ ತಂಪು ಮಾಡಿದಾರಪ್ಪ, ಈ ಪ್ರದೇಶನೇ ಗುರುಗಳಿಗೆ ತಂಪು ಮಾಡಿದೆ ಗೊತ್ತಿಲ್ಲ. ಒಂದೊಳ್ಳೆ ಅದ್ಭುತವಾದ ವೇದಿಕೆ ಇದು. ಖುಷಿಯಾಗಿದ್ದೇನು ಅಂದರೆ, ಒಂದು ಕಡಿಮೆ ಬಜೆಟಲ್ಲಿ ಕಷ್ಟಪಟ್ಟು ಸಿನಿಮಾ ಮಾಡೋ ಒಬ್ಬ ಡೈರೆಕ್ಟರ್ಗಾಗಲಿ ಪ್ರೊಡ್ಯೂಸರ್ಗಾಗಲಿ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಗುರುಗಳ ಒಂದು ಆಶೀರ್ವಾದದಿಂದ ಒಂದು ಫ್ರೀಯಾಗಿ ಒಂದು ಪ್ರಮೋಷನ್ ಸಿಗುತ್ತೆ. ನಮ್ಮ ಸಿನಿಮಾಗಳು ಎಲ್ಲ ಕಡೆ ಬರ್ತಾರೆ ಅಂದರೆ ಈ ಥರ ಒಂದು ಒಳ್ಳೆ ವೇದಿಕೆ ಬೇಕು. ಹಾಗೆ ಇದಕ್ಕೆ ಮಾಧ್ಯಮ ಮಿತ್ರರ ತುಂಬ ಸಹಕಾರ ಬೇಕು. ಯಾಕಂದರೆ ಇವತ್ತು ಪಬ್ಲಿಸಿಟಿ ಇಲ್ಲದೆ ಏನೂ ಮಾಡೋದಕ್ಕಾಗಲ್ಲ. ಹಾಗೆ ಈ ಕ್ಷೇತ್ರದ ಜಾತ್ರೆ ನಡೀತಾ ಇದೆ. ಅದು ಬರ್ತಾ ಬರ್ತಾ ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ನಡೀಲಿ, ಒಂದು ಪ್ರಪಂಚದಾದ್ಯಂತ ಹೆಸರಾಗಲಿ ಅಂತ ಕೇಳ್ಕೊತೀನಿ.
ಅಜ್ಜನ ಅಪ್ಪಣೆ ಮೇರೆಗೆ ಅಜ್ಜನ ಕರೆಸ್ಕೆ ಹೋಗಂತೆ ಈ ಮಠಕ್ಕೆ ಇವತ್ತೇ ಫಸ್ಟ್ ಬಂದಿದ್ದು ನಾನು. ಲಿಂಗಸೂರಲ್ಲಿ ಅಜ್ಜನ ಒಂದು ಮೂರ್ನಾಲ್ಕು ಸಾರಿ ಆಶೀರ್ವಾದ ಪಡ್ಕೊಂಡಿವಿ. ಅಲ್ಲಿಂದ ಈ ಮಠಕ್ಕೆ ಬಂದು ಈ ಮಠ ನೋಡಬೇಕು ಅನ್ನೋ ಅಲ್ಲಿ ಜನರ ಹಂಬಲ ಜಾಸ್ತಿ ಇದೆ ಲಿಂಗಸೂರಲ್ಲಿ, ಭಕ್ತರ ಜನರು. ಹೀಗಾಗಿ ನಾನು ಈ ಮಠನ ಒಂದು ಸಾರಿ ಬರ್ಬೇಕಂತೇಳಿ ಇವತ್ತು ಫಸ್ಟ್ ಟೈಮ್ ಬಂದೀನಿ. ಅಜ್ಜರ ಆಶೀರ್ವಾದ ಪಡ್ಕೊಂಡು ಕ್ಯಾಸಿ ಈಗ.